ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ನಾನು ಕೋರ್ತೇನೆ. ಮಕ್ಕಳೇ, ನಾವು ಹಿಂದಿನ ಭಾಗದಲ್ಲಿ ಗೋಳೀಯ ದರ್ಪಣಗಳಲ್ಲಿ ಉಂಟಾಗುವಂತಹ ಪ್ರತಿಬಿಂಬಗಳ ಸ್ವಭಾವಗಳನ್ನು ನಾವು ಪ್ರಾಯೋಗಿಕವಾಗಿ ಅವುಗಳ ಸ್ವಭಾವಗಳ ಬಗ್ಗೆ, ಅವುಗಳ ಸ್ಥಾನಗಳ ಬಗ್ಗೆ, ಆ ಪ್ರತಿಬಿಂಬಗಳ ಗಾತ್ರದ ಗಾತ್ರಗಳ ಬಗ್ಗೆ ನಾವು ಅಧ್ಯಯನವನ್ನು ಮಾಡಿದ್ದೇವೆ ಮಕ್ಕಳೇ. ಇಂದು ನಾವು ಈ ಗೋಳೀಯ ದರ್ಪಣಗಳಲ್ಲಿ ಉಂಟಾಗುವಂತಹ ಪ್ರತಿಬಿಂಬಗಳ ಸ್ವಭಾವ, ಗಾತ್ರ ಹಾಗೂ ಅವುಗಳ ಸ್ಥಾನಗಳನ್ನು ನಾವು ರೇಖಾಚಿತ್ರಗಳನ್ನು ಬಳಸಿಕೊಂಡು ಪ್ರತಿನಿಧಿಸುವುದು ಹೇಗೆ, ಹೀಗೆ ರೇಖಾಚಿತ್ರಗಳನ್ನು ನಾವು ಬಳಸಿಕೊಂಡು ಪ್ರತಿನಿಧಿಸುವಾಗ ನಾವು ಯಾವೆಲ್ಲ ಅಂಶಗಳನ್ನು ತಿಳ್ಕೊಂಡಿರಬೇಕು ಅನ್ನುವಂಥದ್ರ ಬಗ್ಗೆ ನಾವು ಚರ್ಚೆಯನ್ನು ಈ ಭಾಗದೊಳಗೆ ನಾವು ಮಾಡೋಣ ವಿದ್ಯಾರ್ಥಿಗಳು. ನೋಡಿ ಮಕ್ಕಳೇ, ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನೋಡ್ರಿ, ನಾವು ಗೋಳೀಯ ದರ್ಪಣಗಳಲ್ಲಿ ಉಂಟಾಗುವ ಪ್ರತಿಬಿಂಬಗಳ ಸ್ವಭಾವಗಳನ್ನು ರೇಖಾಚಿತ್ರಗಳ ಮೂಲಕ ಅಧ್ಯಯನವನ್ನ ಮಾಡುವಾಗ ನೋಡಿ, ನಾವು ಈ ಗೋಳೀಯ ದರ್ಪಣದ ಮುಂದೆ ಸೀಮಿತ ಗಾತ್ರದ ಒಂದು ವಿಸ್ತೃತ ವಸ್ತು ಇದೆ ಅಂತ ಹೇಳಿ ಪರಿಗಣನೆ ಮಾಡಿ ನಾವು ಅದನ್ನು ಅಧ್ಯಯನವನ್ನ ಮಾಡಬೇಕು. ನೋಡಿ ಮಕ್ಕಳೇ, ಇಲ್ಲೇನಾಗಿದೆ, ನಾನು ಇಲ್ಲೊಂದು ಸೀಮಿತ ಗಾತ್ರದ ವಿಸ್ತೃತವಾಗಿರ್ತಕ್ಕಂತಹ ಒಂದು ವಸ್ತುವನ್ನ ಇಲ್ಲಿ ನಾನು ಇಟ್ಟಿದ್ದೇನೆ ಮಕ್ಕಳೇ. ಹಾಗಾದ್ರೆ ನೋಡ್ರಿ, ಈ ಸೀಮಿತ ಗಾತ್ರದ ವಿಸ್ತೃತ ವಸ್ತುವಿನ ಪ್ರತಿಯೊಂದು ಬಿಂದುವಿನಿಂದ ಅಸಂಖ್ಯಾತ ಕಿರಣಗಳು ಈ ದರ್ಪಣದ ಮೇಲೆ ಬಂದು ಬೀಳ್ತವೆ ಮಕ್ಕಳೇ. ಅವು ಬಿದ್ದಂಥ ಬೆಳಕಿನ ಕಿರಣಗಳು ಪ್ರತಿಫಲಿಸಿ ಮರಳಿ ಹೋಗ್ತವೆ. ಇಲ್ಲಿ ನೋಡ್ರಿ, ನಾನು ಸುಮಾರಾಗಿ ನಾಲ್ಕರಿಂದ ಐದು ಕಿರಣಗಳನ್ನು ಇಲ್ಲೇ ತೆಗೆದುಕೊಂಡಿದ್ದೇನೆ. ಈ ಎಲ್ಲ ಕಿರಣಗಳು ಪ್ರತಿಫಲನದ ನಂತರ ಈ ಒಂದು ಬಿಂದುವಿನಲ್ಲಿ ಸಂಧಿಸಿದ್ದಾವೆ ನೋಡಿ ಮಕ್ಕಳೇ. ಹಾಗಾದ್ರೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಈ ಬಿದ್ದಂಥ ಬೆಳಕಿನ ಕಿರಣಗಳು ಪ್ರತಿಫಲನ ಹೊಂದಿ ಯಾವ ಬಿಂದುವಿನಲ್ಲಿ ಸಂಧಿಸ್ತಾವೋ ಅಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ ವಸ್ತುವಿನ ಪ್ರತಿಬಿಂಬ ಮೂಡತ್ತೆ ಅಂತ ಹೇಳಿ. ಹಾಗಾಗಿ ನೋಡಿ ಮಕ್ಕಳೇ, ಇಲ್ಲಿ ಈ ಗೋಳೀಯ ದರ್ಪಣದ ಮುಂದೆ ಇರಿಸಿರ್ತಕ್ಕಂತಹ ಸೀಮಿತ ಗಾತ್ರದ ವಿಸ್ತೃತ ವಸ್ತುವಿನ ಪ್ರತಿಯೊಂದು ಬಿಂದುಗಳು, ಪ್ರತಿಯೊಂದು ಈ ವಸ್ತುವಿನ ಪ್ರತಿಯೊಂದು ಬಿಂದುವಿನಿಂದ ಅನಂತ ಕಿರಣಗಳು ಉತ್ಪತ್ತಿಯಾಗಿ ಈ ಒಂದು ನಿಮ್ನ ದರ್ಪಣದ ಮೇಲೆ ಬಂದು ಬೀಳ್ತವೆ ಮಕ್ಕಳೇ.
ಆದರೆ ನಾವು ರೇಖಾಚಿತ್ರಗಳನ್ನು ರಚಿಸುವಾಗ ವಸ್ತುವಿನ ಪ್ರತಿಬಿಂಬದ ಸ್ಥಾನವನ್ನು ನಿರ್ಧರಿಸಲು ಯಾವುದೇ ಬಿಂದುವಿನಿಂದ ಹೊರಬಂದಿರುವ ಅಸಂಖ್ಯಾತ ಕಿರಣಗಳಿಂದ ಅವಶ್ಯಕತೆಗೆ ಅನುಗುಣವಾಗಿ ಕೆಲವನ್ನ ಮಾತ್ರ ನಾವು ಪರಿಗಣನೆ ಮಾಡುವುದು ಹೆಚ್ಚು ಸೂಕ್ತ ಆಗಿದೆ ನೋಡಿ ಮಕ್ಕಳೇ. ಹಾಗಾದರೆ ಇಲ್ಲಿ ಈ ವಿಸ್ತೃತ ವಸ್ತುವಿನಿಂದ ಅಥವಾ ಈ ಪೀನ ಅಥವಾ ಈ ಗೋಳೀಯ ದರ್ಪಣಗಳ ಮುಂದೆ ಇರಿಸಿರ್ತಕ್ಕಂಥ ಈ ಒಂದು ಸೀಮಿತ ಗಾತ್ರದ ವಿಸ್ತೃತನ ವಸ್ತುವಿನ ಪ್ರತಿಯೊಂದು ಬಿಂದುವಿನಿಂದ ಅಸಂಖ್ಯಾತ ಕಿರಣಗಳು ಬಂದಿರ್ತವೆ. ಇಂತಹ ಎಲ್ಲ ಕಿರಣಗಳನ್ನು ನಾವು ಪರಿಗಣೆ ಪರಿಗಣನೆ ಮಾಡುವ ಬದಲಾಗಿ ಕೇವಲ ನಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಎಷ್ಟು ಕಿರಣಗಳು ಬೇಕೋ ಅಷ್ಟೇ ಕಿರಣಗಳನ್ನು ನಾವು ಪರಿಗಣನೆ ಮಾಡಿ ನಾವು ಪ್ರತಿಬಿಂಬದ ಸ್ವಭಾವವನ್ನು, ಸ್ಥಾನವನ್ನು ಮತ್ತು ಗಾತ್ರವನ್ನು ನಾವು ನಿರ್ಧರಣೆ ಮಾಡಬೇಕಾಗತ್ತೆ ನೋಡಿ ಮಕ್ಕಳೇ. ಇಲ್ಲಿ ನೋಡಿ ಏನಾಗಿದೆ ನೋಡಿ, ಒಂದು ಕಿರಣ ಪ್ರಧಾನ ಅಕ್ಷಕ್ಕೆ ಸಮಾನಾಂತರವಾಗಿ ಬಂದು ಪ್ರತಿಫಲನ ಹೊಂದಿದೆ. ಇನ್ನೊಂದು ದರ್ಪ್ ಏನದು ವಸ್ತುವಿನಿಂದ ದರ್ಪಣ ಧ್ರುವ ಧ್ರುವದ ಮೇಲೆ ಬಿದ್ದು ಪ್ರತಿಫಲನ ಹೊಂದಿದೆ. ಇನ್ನೊಂದು ಕಿರಣ ಏನಾಗಿದೆ, ಸಂಗಮ ಬಿಂದುವಿನ ಮೂಲಕ ಬಂದು ಪ್ರತಿಫಲನ ಹೊಂದಿದೆ. ಇನ್ನೊಂದು ಕಿರಣ ನೋಡ್ರಿ, ವಕ್ರತಾ ಕೇಂದ್ರದ ಮೂಲಕ ಬಂದು ಅದು ಪುನಃ ಅದೇ ದಿಕ್ಕಿನಲ್ಲಿ ಮರಳಿ ಹೋಗಿದೆ ಮಕ್ಕಳೇ. ನಾನಿಲ್ಲಿ ಕೇವಲ ಉದಾಹರಣೆಗಾಗಿ ನಾಲ್ಕೈದು ಕಿರಣಗಳನ್ನು ತೆಗೆದುಕೊಂಡಿದ್ದೇನೆ. ಇಲ್ಲೇನಾಗ್ತಿದೆ, ಈ ಸಮಾನಾಂತರ ಪ್ರಧಾನಾಕ್ಷಕ್ಕೆ ಸಮಾನಾಂತರವಾಗಿ ಅನೇಕ ಕಿರಣಗಳು, ಅಸಂಖ್ಯಾತ ಕಿರಣಗಳು ಬರ್ತಿರ್ತವೆ. ಅದೇ ರೀತಿಯಾಗಿ ಈ ಪ್ರ ದರ್ಪಣ ಧ್ರುವಕ್ಕೂ ಕೂಡ ಅಸಂಖ್ಯಾತ ದಿಕ್ಕಿನ ಅಸಂಖ್ಯಾತ ಕಿರಣಗಳು ಸಹ ಈ ಭಾಗದೊಳಗೆ ಬಂದ್ಬೀಳ್ತಿರ್ತವೆ. ಹೀಗೆ ಬೇರೆ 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 ಈ ದರ್ಪಣದ ಭಾಗದೊಳಗೆ ಅಸಂಖ್ಯಾತ ಕಿರಣಗಳು ಮೂಡ್ತಾ ಇರ್ತವೆ ಮಕ್ಕಳೇ, ಬೀಳ್ತಾ ಇರ್ತವೆ. ಹಾಗಾಗಿ ಆದಾಗ್ಯೂ ಸಹ ನಾವು ರೇಖಾಚಿತ್ರದ ಸ್ಪಷ್ಟತೆಗಾಗಿ ಕೇವಲ ಎರಡು ಕಿರಣಗಳನ್ನು ಪರಿಗಣಿಸುವುದು ಹೆಚ್ಚು ಸೂಕ್ತ ಆಗಿದೆ ನೋಡಿ ಮಕ್ಕಳೇ. ಹಾಗಾದರೆ ಇಷ್ಟೆಲ್ಲ ಕಿರಣಗಳನ್ನು ತೆಗೆದುಕೊಳ್ಳುವ ಬದಲಾಗಿ ನಾವು ರೇಖಾಚಿತ್ರದಲ್ಲಿ ಆ ವಸ್ತು ಮತ್ತು ಪ್ರತಿಬಿಂಬದ ಸ್ವಭಾವವನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಕೇವಲ ಎರಡೇ ಎರಡು ಕಿರಣಗಳನ್ನು ಮಾತ್ರ ನಾವು ಪರಿಗಣನೆ ಮಾಡಬೇಕಾಗತ್ತೆ. ಹಾಗಾದರೆ ಈ ಕಿರಣಗಳು ಹೇಗಿರಬೇಕು ಅಂತ ಹೇಳಿದ್ರೆ, ದರ್ಪಣದಿಂದ ಪ್ರತಿಫಲಿಸಿದ ನಂತರ ಅವುಗಳ ದಿಕ್ಕನ್ನು ನಾವು ಸ್ಪಷ್ಟವಾಗಿ ಗುರುತಿಸ್ಲಿಕ್ಕೆ ಸಾಧ್ಯ ಇರಬೇಕು. ಈ ಉದಾಹರಣೆ ನೋಡಿ ಮಕ್ಕಳೇ, ಏನಾಗಿದೆ ಅಂತ ಹೇಳಿದ್ರೆ ನೋಡ್ರಿ, ಇಲ್ಲೇನು ಮಾಡಿದ್ದೇನೆ ಈಗ ನೋಡ್ರಿ, ಪ್ರಧಾನ ಅಕ್ಷಕ್ಕೆ ಸಮಾನಾಂತರವಾಗಿ ಈ ಬೆಳಕಿನ ಕಿರಣ ಬಂದಿದೆ. ಇದು ಏನಾಗಿದೆ, ಪ್ರತಿಫಲನದ ನಂತರ ಸಂಗಮ ಬಿಂದುವಿನಲ್ಲಿ ಹಾಯ್ದು ಹೋಗಿದೆ. ಈಗ ನಾವು ಇವುಗಳ ದಿಕ್ಕನ್ನು ಸ್ಪಷ್ಟವಾಗಿ ಗುರುತಿಸ್ಬೋದು. ಅದೇ ರೀತಿ ನೋಡಿ, ಇಲ್ಲೇನಾಗಿದೆ, ದರ್ಪಣದ ಧ್ರುವದಲ್ಲಿ ಬಿದ್ದಿರ್ತಕ್ಕಂಥ ಬೆಳಕಿನ ಕಿರಣ ಏನಾಗಿದೆ ನೋಡ್ರಿ, ಈ ರೀತಿಯಾಗಿ ಪ್ರತಿಫಲನಗೊಂಡು ಹೋಗಿದೆ. ಅಂದ್ರೆ ಅವುಗಳ ದಿಕ್ಕನ್ನು ನಾವು ಈ ಕಿರಣಗಳನ್ನು ಉಪಯೋಗ ಮಾಡಿಕೊಂಡಾಗ ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತವೆ. ಹೀಗಾಗಿ ನಾವು ದರ್ಪಣದಿಂದ ಪ್ರತಿಫಲಿಸಿದ ನಂತರ ಅವುಗಳನ್ನು ದಿಕ್ಕನ್ನ ಗುರುತಿಸಲು ಸುಲಭವಾಗಿರುವಂತಹ ಬೆಳಕಿನ ಕಿರಣಗಳನ್ನು ಮಾತ್ರ ನಾವು ಏನು ಮಾಡಬೇಕಾಗತ್ತೆ, ಪರಿಗಣನೆಯನ್ನ ಮಾಡಬೇಕಾಗತ್ತೆ ಮಕ್ಕಳೇ. ಹಾಗಾಗಿ ರೇಖಾಚಿತ್ರದ ಸ್ಪಷ್ಟತೆಗಾಗಿ ನಾವು ರೇಖಾಚಿತ್ರಗಳನ್ನು ರಚಿಸುವಾಗ ಕೇವಲ ಎರಡೇ ಎರಡು ಕಿರಣಗಳನ್ನು ಮಾತ್ರ ಪರಿಗಣನೆಯನ್ನು ಮಾಡಿಕೊಂಡು ರೇಖಾಚಿತ್ರಗಳನ್ನು ನಾವು ರಚನೆಯನ್ನ ಮಾಡ್ತೇವೆ ನೋಡಿ ಮಕ್ಕಳೇ. ಹಾಗಾದರೆ ಇಲ್ಲಿ ನೋಡಿ, ಈಗ ಈ ರೇಖಾಚಿತ್ರಗಳನ್ನು ಪರಿ ರಚಿಸುವಾಗ ನಾವು ಏನು ಎರಡು ಕಿರಣಗಳನ್ನು ಪರಿಗಣನೆಯನ್ನ ಮಾಡಬೇಕು ಅಂತ ಏನು ಹೇಳಿದ್ನಲ್ಲ, ಆ ಕಿರಣಗಳು ಆ ಕಿರಣಗಳು ಯಾವ ನಿಯಮಗಳನ್ನು ಪಾಲಿಸ್ತವೆ, ಯಾವ ಯಾವ ನಿಯಮಗಳನ್ನು ಈ ದರ್ಪಣದ ಮೇಲೆ ಬಿದ್ದಾಗ ಅವು ಹೇಗೆ ಪ್ರತಿಫಲಿಸ್ತವೆ ಅನ್ನುವಂಥದ್ದನ್ನು ಈ ಅಂಶವನ್ನು ನೀವು ಗಮನದೊಳಗೆ ಇಟ್ಕೊಂಡಿರ್ಬೇಕು ಮಕ್ಕಳೇ. ನೋಡಿ, ಇಲ್ಲೇನಾಗಿದೆ, ನಾನು ಒಂದು ನಿಮ್ನ ದರ್ಪಣವನ್ನು ಇಟ್ಟಿದ್ದೇನೆ ನೋಡಿ ಮಕ್ಕಳೇ, ನಿಮ್ನ ದರ್ಪಣ. ಹಾಗಾದ್ರೆ ಇಲ್ಲೇ ಈ ನಿಮ್ನ ದರ್ಪಣದ ಮೇಲೆ ನೋಡ್ರಿ, ಈ ಒಂದು ಬೆಳಕಿನ ಕಿರಣ ಬಂದು ಬೀಳ್ತಿದೆ. ಈ ಬೆಳಕಿನ ಕಿರಣ ಎಲ್ಲಿದೆ, ಎಲ್ಲಿಂದ ಬಂದಿದೆ ಮಕ್ಕಳೇ? ಇದು ಅನಂತ ದೂರದಿಂದ ಬಂದಿರತಕ್ಕಂತಹ ಬೆಳಕಿನ ಕಿರಣ ನೋಡಿ ಮಕ್ಕಳೇ. ನೋಡ್ರಿ, ಇದು ಅನಂತ ದೂರದಿಂದ ಬಂದು ಈ ದರ್ಪಣದ ಮೇಲೆ ಈ ಬೆಳಕಿನ ಕಿರಣ ಬೀಳ್ತದೆ ನೋಡಿ ಮಕ್ಕಳೇ. ಹಾಗಾದ್ರೆ ಈ ಬೆಳಕಿನ ಕಿರಣ ಹೇಗಿದೆ ನೋಡಿ, ನೋಡ್ರಿ, ಇದು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿದೆ ನೋಡಿ ಮಕ್ಕಳೇ. ಈ ಬೆಳಕಿನ ಕಿರಣ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಬಂದು ಈ ದರ್ಪಣದ ಮೇಲೆ ಬೀಳುತ್ತದೆ ನೋಡಿ ಮಕ್ಕಳೇ. ಹೀಗೆ ಬಿದ್ದಾಗ ಇದು ಪ್ರತಿಫಲನದ ನಂತರ ಯಾವ ದಿಕ್ಕಿನ ಕಡೆಗೆ ಸಾಗ್ತದೆ ನೋಡಿ ಮಕ್ಕಳೇ. ಇದು ಪ್ರತಿಫಲನದ ನಂತರ ಸಂಗಮ ಬಿಂದುವಿನ ಮೂಲಕ ಹಾಯ್ದು ಹೋಗುತ್ತೆ ನೋಡಿ ಮಕ್ಕಳೇ. ನೋಡಿ ನೋಡಿ ಏನಾಗಿದೆ, ಅನಂತ ದೂರದಿಂದ ಬಂದಿರತಕ್ಕಂತಹ ಪ್ರಧಾನ ಅಕ್ಷಕ್ಕೆ ಸಮಾನಾಂತರವಾಗಿರ್ತಕ್ಕಂತಹ ಬೆಳಕಿನ ಕಿರಣ ಪ್ರತಿಫಲನದ ನಂತರ ಸಂಗಮ ಬಿಂದುವಿನ ಮೂಲಕ ಹಾಯ್ದು ಹೋಗುತ್ತೆ ನೋಡಿ ಮಕ್ಕಳೇ. ಹಾಗಾದ್ರೆ ಇದು ಏಕೆ ಸಂಗಮ ಬಿಂದುವಿನ ಮೂಲಕನೇ ಹಾಯ್ದು ಹೋಗತ್ತೆ ಅಂತ ಹೇಳಿದ್ರೆ ನೋಡ್ರಿ ಮಕ್ಕಳೇ, ಇಲ್ಲೇನಾಗಿದೆ, ಈ ಕಿರಣ ಬಂದು ಇಲ್ಲಿ ಬೀಳ್ತದೆ. ಇದಕ್ಕೆ ನಾವೇನು ಹೇಳ್ತೀವಿ, ಪತನ ಬಿಂದು ಅಂತ ಹೇಳ್ತೀವಿ. ಹಾಗಾದ್ರೆ ಈ ಪತನ ಬಿಂದುವಿನಲ್ಲಿ ನಾವು ಒಂದು ಲಂಬವನ್ನ ಎಳೆದ್ರೆ ಅದು ನೋಡ್ರಿ ಮಕ್ಕಳೇ, ವಕ್ರತಾ ಕೇಂದ್ರದ ಮೂಲಕ ಆ ಲಂಬ ಹಾಯ್ದು ಹೋಗುತ್ತೆ ನೋಡಿ ಮಕ್ಕಳೇ. ಹಾಗಾದ್ರೆ ಇಲ್ಲಿ ನೋಡ್ರಿ, ಈ ಲಂಬದಲ್ಲಿ ಇಲ್ಲಿ ಉಂಟಾಗಿರ್ತಕ್ಕಂಥ ಪತನ ಕೋನ, ಇಲ್ಲಿ ಉಂಟಾಗಿರ್ತಕ್ಕಂಥ ಪ್ರತಿಫಲಿತ ಕೋನ ಎರಡೂ ಸಮನಾಗುವುದರಿಂದ ಈ ಕಿರಣ ಏನಾಗ್ತದೆ ನೋಡಿ ಮಕ್ಕಳೇ, ಅದು ಸಂಗಮ ಬಿಂದುವಿನ ಮೂಲಕವೇ ಹಾಯ್ದು ಹೋಗತ್ತೆ. ಇದು ಬೇರೆ ದಿಕ್ಕಿನ ಕಡೆಗೆ ಹಾಯ್ದು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಏಕಂತ ಹೇಳಿದ್ರೆ ಈ ಕಿರಣ ಪ್ರತಿಫಲನದ ನಿಯಮವನ್ನ ಪಾಲಿಸತ್ತೆ. ನೀವು ಜ್ಞಾಪಿಸಿಕೊಳ್ಳಿ, ಪತನ ಕೋನ ಪ್ರತಿಫಲಿತ ಕೋನಕ್ಕೆ ಸಮನಾಗಿರುತ್ತೆ ಅಂತ ಹೇಳಿ ಮಕ್ಕಳೇ. ಪತನ ಕೋನ ಪ್ರತಿಫಲಿತ ಕೋನಕ್ಕೆ ಸಮನಾಗಿರುತ್ತೆ. ಹಾಗಾದ್ರೆ ನೀವು ರೇಖಾಚಿತ್ರವನ್ನ ರಚನೆಯನ್ನ ಮಾಡುವಾಗ ನಿಮ್ನ ದರ್ಪಣದಲ್ಲಿ ಪ್ರಧಾನ ಅಕ್ಷಕ್ಕೆ ಸಮಾನಾಂತರವಾಗಿ ಬಂದಿರತಕ್ಕಂತಹ ಬೆಳಕಿನ ಕಿರಣ ಪ್ರತಿಫಲನದ ನಂತರ ಇದು ಸಂಗಮ ಬಿಂದುವಿನ ಮೂಲಕ ಹಾಯ್ದು ಹೋಗತ್ತೆ ಅನ್ನುವಂಥ ಅಂಶವನ್ನು ನೀವು ಗಮನದೊಳಗೆ ಇಟ್ಕೊಳ್ಬೇಕು ನೋಡಿ ಮಕ್ಕಳೇ. ಹಾಗಾದ್ರೆ ನೋಡಿ, ಇನ್ನು ಇದೇ ಒಂದು ಪ್ರಧಾನಾಕ್ಷಕ್ಕೆ ಸಮಾನಾಂತರವಾಗಿ ಬಂದಿರತಕ್ಕಂಥ ಬೆಳಕಿನ ಕಿರಣ ಪೀನ ದರ್ಪಣದಲ್ಲಿ ಏನಾಗತ್ತೆ ನೋಡೋಣ ಮಕ್ಕಳೇ. ನೋಡಿ, ಇಲ್ಲಿ ನಾನು ಒಂದು ಪೀನ ದರ್ಪಣವನ್ನು ತೆಗೆದುಕೊಂಡಿದ್ದೇನೆ. ನೋಡ್ರಿ, ಇದ್ರದ್ದು ಉಬ್ಬಾದ ಭಾಗ ಪ್ರತಿಫಲಿಸುವ ಭಾಗ ಆಗಿದೆ. ಇದು ನೋಡ್ರಿ, ಇದು ಮೆರಗುಗೊಳಿಸಿದ ಭಾಗ ಮಕ್ಕಳೇ. ಈಗ ನೋಡ್ರಿ ಏನಾಗಿದೆ, ಹಾ ಈ ಪೀನ ದರ್ಪಣದಲ್ಲಿ ಅನಂತ ದೂರದಿಂದ ಬಂದಿರತಕ್ಕಂತಹ ಬೆಳಕಿನ ಕಿರಣ ಈ ಪೀನ ದರ್ಪಣದ ಮೇಲೆ ಬೀಳುತ್ತೆ ನೋಡಿ ಮಕ್ಕಳೇ. ಇದು ಹೇಗೆ ಬಂದಿದೆ ನೋಡಿ, ಇದು ಪ್ರಧಾನ ಅಕ್ಷಕ್ಕೆ ಸಮಾನಾಂತರವಾಗಿ ಬಂದು ಈ ಒಂದು ಪೀನ ದರ್ಪಣದ ಈ ಬಿಂದುವಿನಲ್ಲಿ ಬೀಳುತ್ತೆ ನೋಡಿ ಮಕ್ಕಳೇ. ಈಗ ಈ ಬಿಂದು ಪತನ ಬಿಂದು ಆಗತ್ತೆ. ಹಾಗಾದ್ರೆ ಇಲ್ಲಿ ಒಂದು ನಾವು ಲಂಬವನ್ನ ಎಳೆದ್ರೆ ಅದು ವಕ್ರತಾ ಕೇಂದ್ರದ ಮೂಲಕ ಹಾಯ್ದು ಹೋಗುತ್ತೆ ನೋಡಿ ಮಕ್ಕಳೇ. ಇಲ್ಲಿ ಪತನ ಕೋನ ಪ್ರತಿಫಲಿತ ಕೋನಕ್ಕೆ ಸಮನಾಗಿರುತ್ತೆ. ಹಾಗಾದ್ರೆ ನೋಡಿ, ಇಲ್ಲಿ ಪ್ರತಿಫಲಿತ ಕಿರಣ ಏನಾಗಿದೆ ಅಂತ ಹೇಳಿದ್ರೆ ನೋಡಿ ಮಕ್ಕಳೇ, ಇದು ಎಲ್ಲಿಂದ ಬಂದಂತೆ ಭಾಸ ಆಗತ್ತೆ ನೋಡಿ. ಇದು ಸಂಗ ಈ ದರ್ಪಣದ ಸಂಗಮ ಬಿಂದುವಿನ ಮೂಲಕ ನಿರ್ದೇಶನಗೊಂಡಂತೆ, ಅಂದ್ರೆ ಈ ಸಂಗಮ ಬಿಂದುವಿನಿಂದ ಬಂದಂತೆ ನಮಗೆ ಗೋಚರ ಆಗತ್ತೆ ನೋಡಿ ಮಕ್ಕಳೇ. ಹೌದೇ? ಹಾಗಾದ್ರೆ ಇಲ್ಲಿ ನೀವು ರೇಖಾಚಿತ್ರವನ್ನ ರಚನೆಯನ್ನ ಮಾಡುವಾಗ ಪೀನ ದರ್ಪಣದಲ್ಲಿ ಅನಂತ ದೂರದಿಂದ ಬಂದಿರತಕ್ಕಂಥ ಅಥವಾ ಪ್ರಧಾನಾಕ್ಷಕ್ಕೆ ಸಮಾನಾಂತರವಾಗಿ ಬಂದಿರತಕ್ಕಂತಹ ಬೆಳಕಿನ ಕಿರಣ ಪ್ರತಿಫಲನದ ನಂತರ ಅದು ಸಂಗಮ ಬಿಂದುವಿನಿಂದ ನಿರ್ದೇಶನಗೊಂಡಂತೆ ನಮಗೆ ಕಾಣತ್ತೆ. ಅಂದ್ರೆ ಸಂಗಮ ಬಿಂದುವಿನಿಂದ ಬಂದಂತೆ ಕಾಣತ್ತೆ ನೋಡಿ ಮಕ್ಕಳೇ. ಈ ಅಂಶವನ್ನು ನೀವು ಗಮನದೊಳಗೆ ಇಟ್ಕೊಳ್ಬೇಕು ನೋಡು ಮಕ್ಕಳೇ.
ಇನ್ನು ಮುಂದೆ ಇಲ್ಲಿ ನೋಡಿ, ನಾನು ಇಲ್ಲಿ ಏನು ಮಾಡಿದ್ದೇನೆ, ಒಂದು ನಿಮ್ನ ದರ್ಪಣವನ್ನು ತೆಗೆದುಕೊಂಡಿದ್ದೇನೆ. ಈ ನಿಮ್ನ ದರ್ಪಣ ಅಂದ್ರೆ ಇದು ತಗ್ಗಾದ ಭಾಗ ಪ್ರತಿಫಲಿಸುವ ಭಾಗ ಆಗಿದೆ ನೋಡಿ ಮಕ್ಕಳೇ. ಇಲ್ಲೇ ವಸ್ತುವಿನಿಂದ ಬಂದಂಥ ಬೆಳಕಿನ ಕಿರಣ ಅಥವಾ ಪತನ ಕಿರಣ ಅಂತ ಹೇಳ್ತೀವಿ ನಾವು. ವಸ್ತುವಿನಿಂದ ಬಂದಂಥ ಬೆಳಕಿನ ಕಿರಣ ಅಥವಾ ಪತನ ಕಿರಣ ಏನಾಗಿದೆ ನೋಡ್ರಿ ಮಕ್ಕಳೇ, ಇದು ಸಂಗಮ ಬಿಂದುವಿನ ಮೂಲಕ ಹಾಯ್ದು ಬಂದು ದರ್ಪಣದ ಮೇಲೆ ಬೀಳುತ್ತೆ ನೋಡಿ ಮಕ್ಕಳೇ. ನೋಡಿ, ಸಂಗಮ ಬಿಂದುವಿನ ಮೂಲಕ ಹಾಯ್ದು ಬರುತ್ತೆ. ಹೀಗೆ ಹಾಯ್ದು ಬಂದಾಗ ನೋಡ್ರಿ ಮಕ್ಕಳೇ, ಇದು ಏನಾಗತ್ತೆ ನೋಡ್ರಿ, ಪ್ರತಿಫಲನದ ನಂತರ ಇದು ಪ್ರಧಾನಾಕ್ಷಕ್ಕೆ ಸಮಾನಾಂತರವಾಗಿ ಹೊರಹೊಮ್ಮತ್ತೆ ನೋಡಿ ಮಕ್ಕಳೇ. ಹಾಗಾದ್ರೆ ಯಾಕೆ ಇದು ಪ್ರಧಾನಾಕ್ಷಕ್ಕೆ ಸಮಾನಾಂತರವಾಗಿ ಚಲಿಸುತ್ತೆ ಅಥವಾ ಹೊರಹೊಮ್ಮತ್ತೆ, ಬೇರೆ ದಿಕ್ಕಿನಲ್ಲಿ ಯಾಕೆ ಹೋಗೋದಿಲ್ಲ ಅಂತ ಹೇಳಿದ್ರೆ ನೋಡ್ರಿ ಮಕ್ಕಳೇ, ಇಲ್ಲೇ ನಿಮಗೆ ಗೊತ್ತಿದೆ ನೋಡ್ರಿ, ಇಲ್ಲಿ ಈ ಕಿರಣ ಬಂದು ಬಿದ್ದು ಇದು ಪತನ ಬಿಂದು ಆಗತ್ತೆ. ಈ ಪತನ ಬಿಂದುವಿನಲ್ಲಿ ಒಂದು ಲಂಬವನ್ನ ನಾವು ಎಳೆದ್ರೆ ಅದು ವಕ್ರತಾ ಕೇಂದ್ರದ ಮೂಲಕ ಹಾಯ್ದು ಹೋಗುತ್ತೆ ನೋಡಿ ಮಕ್ಕಳೇ. ಇಲ್ಲಿ ಪತನ ಕೋನ ಐ, ಪ್ರತಿಫಲಿತ ಕೋನ ಆರ್ ಎರಡೂ ಸಮನಾಗೋದ್ರಿಂದ ಅದು ಬೇರೆ ದಿಕ್ಕಿನ ಕಡೆಗೆ ಚಲಿಸಲಿಕ್ಕೆ ಸಾಧ್ಯ ಇಲ್ಲ. ಇದೇ ದಿಕ್ಕಿನಲ್ಲಿ ಅಂದರೆ ಪ್ರಧಾನ ಅಕ್ಷಕ್ಕೆ ಸಮಾನಾಂತರವಾಗಿಯೇ ಚಲಿಸುತ್ತೆ ನೋಡಿ ಮಕ್ಕಳೇ. ಹಾಗಾಗಿ ನಾವು ಏನು ಹೇಳ್ಬೋದು ಅಂತ ಹೇಳಿದ್ರೆ, ನಿಮ್ನ ದರ್ಪಣದಲ್ಲಿ ಪ್ರಧಾನ ಸಂಗಮದ ಮೂಲಕ ಹಾಯ್ದು ಬರುವಂತಹ ಬೆಳಕಿನ ಕಿರಣ ಪ್ರತಿಫಲನದ ನಂತರ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಅದು ಹೊರಹೊಮ್ಮತ್ತೆ ಅಂತ ಹೇಳಿ ನಾವು ಹೇಳ್ಬೋದು ನೋಡಿ ಮಕ್ಕಳೇ. ಅದೇ ರೀತಿಯಾಗಿ ನಾನು ಇಲ್ಲಿ ಏನು ಮಾಡಿದ್ದೇನೆ ನೋಡ್ರಿ, ಇಲ್ಲಿ ಒಂದು ಪೀನ ದರ್ಪಣವನ್ನು ತೆಗೆದುಕೊಂಡಿದ್ದೇನೆ. ಈ ಪೀನ ದರ್ಪಣವನ್ನು ತೆಗೆದುಕೊಂಡಿದ್ದೇನೆ. ಇದು ಉಬ್ಬಾದ ಭಾಗ ಪ್ರತಿಫಲಿಸುವ ಭಾಗ ಆಗಿದೆ, ತಗ್ಗಾದ ಭಾಗ ಮೆರಗುಗೊಳಿಸಿದ ಭಾಗ ಆಗಿದೆ ಮಕ್ಕಳೇ. ಇಲ್ಲಿ ನೋಡ್ರಿ, ಹಾ ನೋಡ್ರಿ, ಈ ಬೆಳಕಿನ ಕಿರಣ ಹೇಗೆ ಬಂದಿದೆ ನೋಡ್ರಿ. ಇದು ಎಲ್ಲಿ ನೋಡ್ರಿ, ಇಲ್ಲಿ ಬಂದು ಬಿದ್ದಿರುವಂತಹ ಬೆಳಕಿನ ಕಿರಣ ಇದ್ರ ದಿಕ್ಕು ನೋಡ್ರಿ, ಸಂಗಮ ಬಿಂದುವಿನ ಮೂಲಕ ಹಾದು ಹೋದಂತೆ ನಮಗೆ ಅದು ತೋರ್ ನಿರ್ದೇಶನಗೊಂಡಿದೆ ಮಕ್ಕಳೇ. ಈ ಪತನ ಕಿರಣ ಏನಾಗಿದೆ ಹೇಳ್ರಿ, ಇದು ಸಂಗಮನ ಬಿಂದುವಿನ ಮೂಲಕನ ಹಾದು ಹೋಗತ್ತೆ ಅನ್ನುವಷ್ಟ್ರ ಅನ್ನುವಂತೆ ನಮಗೆ ಅದು ಭಾಸ ಆಗತ್ತೆ. ಹೀಗೆ ಈ ರೀತಿಯಾಗಿ ಈ ಸಂಗಮ ಬಿಂದುವಿನ ಕಡೆಗೆ ನಿರ್ದೇಶನಗೊಂಡಿರ್ತಕ್ಕಂತಹ ಬೆಳಕಿನ ಕಿರಣ ಪ್ರತಿಫಲನದ ನಂತರ ನೋಡ್ರಿ, ಅದು ಪೀನ ದರ್ಪಣದಲ್ಲಿ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಅದು ಚಲಿಸತ್ತೆ ನೋಡಿ ಮಕ್ಕಳೇ. ಹಾಗಾದರೆ ನೋಡಿ, ಇಲ್ಲಿ ನಾವು ಏನು ತಿಳ್ಕೋಬಹುದು ಅಂತ ಹೇಳಿದ್ರೆ ನೋಡ್ರಿ, ಪ್ರ ಏನು ಪೀನ ದರ್ಪಣದಲ್ಲಿ ಸಂಗಮ ಬಿಂದುವಿನ ಕಡೆಗೆ ನಿರ್ದೇಶನಗೊಂಡಿರುವಂತಹ ಬೆಳಕಿನ ಕಿರಣ ಪ್ರತಿಫಲನದ ನಂತರ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಅದು ಹೊರಹೊಮ್ಮತ್ತೆ ನೋಡಿ ಮಕ್ಕಳೇ. ಹಾಗಾದ್ರೆ ಅದು ಯಾಕೆ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹೊರಹೊಮ್ಮತ್ತೆ ಅಂತ ಹೇಳಿದ್ರೆ ನೋಡ್ರಿ ಮಕ್ಕಳೇ, ಈಗ ನೋಡಿ ಇದು ಏನಾಗತ್ತೆ ಹೇಳಿ ಮಕ್ಕಳೇ, ಪತನ ಬಿಂದು. ಈ ಪತನ ಬಿಂದುವಿನಲ್ಲಿ ನಾವು ಲಂಬವನ್ನ ಎಳೆದ್ರೆ ಅದು ವಕ್ರತಾ ಕೇಂದ್ರದ ಮೂಲಕ ಹಾಯ್ದು ಹೋಗುತ್ತೆ ನೋಡಿ ಮಕ್ಕಳೇ. ಆಗ ಪತನ ಕೋನ ಪ್ರತಿಫಲಿತ ಕೋನಕ್ಕೆ ಸಮ ಆಗುವುದರಿಂದ ಇದೇನಾಗತ್ತೆ, ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹೊರಹೊಮ್ಮತ್ತೆ ನೋಡಿ ಮಕ್ಕಳೇ. ಹಾಗಾದರೆ ನಾವು ಏನು ಹೇಳ್ಬೋದು, ಪೀನ ದರ್ಪಣದಲ್ಲಿ ಪ್ರಧಾನ ಸಂಗಮ ಬಿಂದುವಿನ ಕಡೆಗೆ ನಿರ್ದೇಶನಗೊಂಡಿರುವಂತಹ ಬೆಳಕಿನ ಕಿರಣ ಪ್ರತಿಫಲನದ ನಂತರ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಹೊರಹೊಮ್ಮತ್ತೆ ಅಂತ ಹೇಳಿ ನಾವು ಹೇಳ್ಬಹುದು ಮಕ್ಕಳೇ. ಹಾಗೇನೆ ಇಲ್ಲೇ ನಾನು ಒಂದು ನಿಮ್ನ ದರ್ಪಣವನ್ನು ತೆಗೆದುಕೊಂಡಿದ್ದೇನೆ. ಹಾಗಾದ್ರೆ ನೋಡ್ರಿ, ಈ ನಿಮ್ನ ದರ್ಪಣವನ್ನು ತೆಗೆದುಕೊಂಡು ಇಲ್ಲೇ ಈ ಬೆಳಕಿನ ಕಿರಣ ಎಲ್ಲಿ ಬಂದಿದೆ ಹೇಳಿ ಮಕ್ಕಳೇ, ಇದು ವಕ್ರತಾ ಕೇಂದ್ರದ ಮೂಲಕ ಹಾಯ್ದು ಬರುತ್ತೆ ನೋಡಿ ಮಕ್ಕಳೇ. ಹಾಗಾದ್ರೆ ನೋಡ್ರಿ, ಹೀಗೆ ವಕ್ರತಾ ಕೇಂದ್ರದ ಮೂಲಕ ಹಾಯ್ದು ಬರುವಂತಹ ಬೆಳಕಿನ ಕಿರಣ ಪುನಃ ಅದು ಅದೇ ದಿಕ್ಕಿನಲ್ಲಿಯೇ ಚಲಿಸುತ್ತೆ. ಯಾಕೆ ಹೇಳಿ ಮಕ್ಕಳೇ? ಹಾಗಾದ್ರೆ ನೋಡ್ರಿ, ಇದು ಪತನ ಬಿಂದು ಆಗತ್ತೆ. ಈ ಪತನ ಬಿಂದುವಿನಲ್ಲಿ ಒಂದು ಲಂಬವನ್ನ ಎಳೆದ್ರೆ ಅದು ಎಲ್ಲೇ ಹೋಗುತ್ತೆ ಹೇಳ್ರಿ ಮಕ್ಕಳೇ? ಅದು ವಕ್ರತಾ ಕೇಂದ್ರದ ಮೂಲಕನೇ ಹಾಯ್ದು ಹೋಗತ್ತೆ. ಹಾಗಾದ್ರೆ ಇಲ್ಲಿ ಬಿದ್ದಿರುವಂತಹ ಪತನ ಕಿರಣ ಲಂಬದ ಮೇಲೆ ಬಿದ್ದಂತೆ ಆಗತ್ತೆ. ಹಾಗಾದ್ರೆ ನಿಮ್ಮೆಲ್ಲರಿಗೂ ಗೊತ್ತಿದೆ ಏನು ಬೆ ಪ್ರತಿಫಲನದ ನಿಯಮ ಏನು ಹೇಳ್ತದೆ, ಲಂಬದ ಮೇಲೆ ಬಿದ್ದಂತಹ ಬೆಳಕಿನ ಕಿರಣ ಅದು ಅದೇ ದಿಕ್ಕಿನಲ್ಲಿ ಲಂಬವಾಗಿಯೇ ಮರಳಿ ಚಲಿಸುತ್ತೆ ನೋಡಿ ಮಕ್ಕಳೇ. ಹಾಗಾಗಿ ನಾವು ರೇಖಾಚಿತ್ರಗಳನ್ನು ರಚನೆ ಮಾಡುವಾಗ ನಾವು ವಕ್ರತಾ ಕೇಂದ್ರದ ಮೂಲಕ ಪತನ ಕಿರಣವನ್ನು ಪರಿಗಣನೆ ಮಾಡಿದಾಗ ಅದು ಪ್ರತಿಫಲನದ ನಂತರ ಅದೇ ದಿಕ್ಕಿನಲ್ಲಿಯೇ ಚಲಿಸುವಂತೆ ನಾವು ಕಿರಣವನ್ನು ರಚನೆಯನ್ನು ಮಾಡಬೇಕು ನೋಡಿ ಮಕ್ಕಳೇ. ಹಾಗಾದರೆ ನಾವು ಇನ್ನೊಮ್ಮೆ ಏನು ಹೇಳ್ಬೋದು, ನಿಮ್ನ ದರ್ಪಣದಲ್ಲಿ ವಕ್ರತಾ ಕೇಂದ್ರದ ಮೂಲಕ ಹಾಯ್ದು ಹೋಗುವಂತಹ ಬೆಳಕಿನ ಕಿರಣ ಪ್ರತಿಫಲನದ ನಂತರ ವಕ್ರತಾ ಕೇಂದ್ರದ ಮೂಲಕವೇ ಅದೇ ದಿಕ್ಕಿನಲ್ಲಿ ಹಾಯ್ದು ಹೋಗತ್ತೆ ಅಂತ ಹೇಳಿ ನಾವು ತೀರ್ಮಾನವನ್ನು ಮಾಡಬಹುದು ನೋಡಿ ಮಕ್ಕಳೇ. ಈಗ ನಾನು ಏನು ಮಾಡಿದ್ದೇನೆ, ಇಲ್ಲಿ ಇಂದು ಪೀನ ದರ್ಪಣವನ್ನು ತೆಗೆದುಕೊಂಡಿದ್ದೇನೆ. ಹಾಗಾದ್ರೆ ಈ ಪೀನ ದರ್ಪಣದಲ್ಲಿ ಈ ಬಿದ್ದಿರು ನೋಡ್ರಿ ಏನಾಗಿದೆ ನೋಡ್ರಿ, ಹಾ ಪತನ ಕಿರಣ ಇದು ಹೇಗೆ ಪತನಗೊಂಡಿದೆ ಹೇಳ್ರಿ? ವಕ್ರತಾ ಕೇಂದ್ರದ ಮೂಲಕ ಹಾಯ್ದು ಹೋಗುವಂತಹ ನಿರ್ದೇಶನಗೊಂಡಿರುವಂತಹ ಬೆಳಕಿನ ಕಿರಣದಂತೆ ಇದು ಭಾಸ ಆಗತ್ತೆ. ಅಂದ್ರೆ ಹೇಳಿದ್ರ ಇಲ್ಲಿ ಬೀಳುವಂತಹ ಬೆಳಕಿನ ಕಿರಣ ವಕ್ರತಾ ಕೇಂದ್ರದ ಮೂಲಕ ಹಾಯ್ದು ಹೋಗತ್ತೇನೋ ಅಂತ ಹೇಳಿ ನಮಗೆ ಭಾಸ ಆಗತ್ತೆ. ಸೊ ಹೀಗೆ ಇದ್ದಾಗ ನಾವೇನು ಹೇಳ್ಬೋದು, ಪೀನ ದರ್ಪಣದಲ್ಲಿ ವಕ್ರತಾ ಕೇಂದ್ರದ ಕಡೆಗೆ ನಿರ್ದೇಶನಗೊಂಡಿರುವಂತಹ ಬೆಳಕಿನ ಕಿರಣ ನೋಡ್ರಿ, ಪೀನ ದರ್ಪಣದಲ್ಲಿ ವಕ್ರತಾ ಕೇಂದ್ರದ ಕಡೆಗೆ ನಿರ್ದೇಶನಗೊಂಡಿರುವಂತಹ ಬೆಳಕಿನ ಕಿರಣ ಪ್ರತಿಫಲನದ ನಂತರ ನೋಡಿ ಅದೇನಾಗತ್ತೆ ಹೇಳ್ರಿ, ಪುನಃ ಅದೇ ದಿಕ್ಕಿನಲ್ಲೇ ವಾಪಸ್ ಮರಳಿ ಹೋಗತ್ತೆ. ಯಾಕಂತ ಹೇಳಿದ್ರೆ ಈ ಪತನ ಬಿಂದುವಿನಲ್ಲಿ ನಾವು ಒಂದು ಲಂಬವನ್ನು ಎಳೆದ್ರೆ ಏನಾಗತ್ತೆ ಹೇಳ್ರಿ, ಈ ಲಂಬ ವಕ್ರತಾ ಕೇಂದ್ರದ ಮೂಲಕನೇ ಹಾಯ್ದು ಹೋಗತ್ತೆ. ಹಾಗಾಗಿ ಇಲ್ಲಿ ಪತನಗೊಂಡಿರುವಂತಹ ಪತನ ಕಿರಣ ಲಂಬದ ಮೂಲಕ ಹಾಯ್ದು ಬಂದಂತೆ ತೋರತ್ತೆ ಅಥವಾ ಲಂಬದ ಮೂಲಕ ಬಿದ್ದಂತೆ ಆಗತ್ತೆ. ಹಾಗಾಗಿ ಅದು ಪುನಃ ಅದೇ ದಿಕ್ಕಿನಲ್ಲಿಯೇ ಅದು ಮರಳಿ ನಿರ್ದೇಶನ ಮರಳಿ ಹೊರಹೊಮ್ಮತ್ತೆ ನೋಡಿ ಮಕ್ಕಳೇ. ಹಾಗಾದ್ರೆ ನಾವು ಏನು ಹೇಳ್ಬೋದು, ಪೀನ ದರ್ಪಣದಲ್ಲಿ ವಕ್ರತಾ ಕೇಂದ್ರದ ಕಡೆಗೆ ನಿರ್ದೇಶಿಸಿರುವಂತಹ ಬೆಳಕಿನ ಕಿರಣ ಪ್ರತಿಫಲನದ ನಂತರ ಅದೇ ದಿಕ್ಕಿನಲ್ಲಿಯೇ ಅದು ಪ್ರತಿಫಲನವನ್ನು ಹೊಂದತ್ತೆ. ಇನ್ನು ಇಲ್ಲಿ ನೋಡ್ರಿ, ನಾನು ಒಂದು ನಿಮ್ನ ದರ್ಪಣವನ್ನು ತೆಗೆದುಕೊಂಡಿದ್ದೇನೆ. ಇದು ದರ್ಪಣದ ತಗ್ಗಾದ ಭಾಗ, ದರ್ಪಣದ ಪ್ರತಿಫಲಿಸುವ ಭಾಗ. ಏನು ನಾನು ಗೆರೆಯನ್ನು ಎಳೆದಿದ್ದೇನೆ ಅದು ಮೆರಗುಗೊಂಡಿರುವಂತಹ ಭಾಗ ಅಂತ ಭಾವಿಸ್ಕೊಳ್ಳಿ ಮಕ್ಕಳೇ. ಈಗ ನೋಡಿ, ಈ ನಿಮ್ನ ದರ್ಪಣದಲ್ಲಿ ನೋಡ್ರಿ, ಪ್ರಧಾನಾಕ್ಷಕ್ಕೆ ಓರೆಯಾಗಿ ಬಂದಿರುವಂತಹ ಬೆಳಕಿನ ಕಿರಣ ಇದು ಎಲ್ಲಿ ಬಿದ್ದಿದೆ ಹೇಳ್ರಿ? ದರ್ಪಣ ಧ್ರುವದಲ್ಲಿ ಬಿದ್ದಿದೆ. ಹೀಗೆ ಬಿದ್ದಾಗ ಇದು ಪ್ರತಿಫಲನದ ನಂತರ ಅದು ಓರೆಯಾಗಿಯೇ ಚಲಿಸುತ್ತೆ ನೋಡಿ ಮಕ್ಕಳೇ. ನೋಡಿ, ಪ್ರಧಾನಾಕ್ಷಕ್ಕೆ ಓರೆಯಾಗಿ ಬಂದಿರುವಂತಹ ಬೆಳಕಿನ ಕಿರಣ ಅದು ಪ್ರತಿಫಲನದ ನಂತರ ಓರೆಯಾಗಿಯೇ ಚಲಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ನೋಡ್ರಿ ಮಕ್ಕಳೇ, ಇದು ಏನಾಗತ್ತೆ ನೋಡ್ರಿ, ಇದು ಪತನ ಬಿಂದು ಎಲ್ಲಿದೆ? ದರ್ಪಣದ ಕೇಂದ್ರದ, ದರ್ಪಣ ಕೇಂದ್ರದಲ್ಲಿ ಅಥವಾ ದರ್ಪಣ ಧ್ರುವ ಇರುತ್ತಲ್ಲ, ಈ ಧ್ರುವದಲ್ಲಿ ಬಿದ್ದಿ ಇದು ಪತನ ಬಿಂದು ಆಗುತ್ತೆ. ಸೊ ಇಲ್ಲಿ ಒಂದು ನಾವು ಲಂಬವನ್ನ ಎಳೆದ್ರೆ ಇದೇನಾಗತ್ತೆ ಹೇಳ್ರಿ, ಸಂಗಮ ಬಿಂದು ಮತ್ತು ವಕ್ರತಾ ಕೇಂದ್ರದ ಮೂಲಕ, ಅಂದ್ರೆ ಪ್ರಧಾನ ಅಕ್ಷವೇ ಒಂದು ಏನಾಗತ್ತೆ ಹೇಳ್ರಿ, ಲಂಬದಂತೆ ವರ್ತಿಸುತ್ತೆ ಮಕ್ಕಳೇ. ಆಗ ಪತನ ಕೋನ ಐ ಪ್ರತಿಫಲಿತ ಕೋನ ಆರ್ ಎರಡೂ ಸಮ ಆಗುವುದರಿಂದ ಅದೇನಾಗತ್ತೆ ಹೇಳ್ರಿ, ಆ ಕಿರಣ ಓರೆಯಾಗಿಯೇ ಚಲಿಸುತ್ತೆ ನೋಡಿ ಮಕ್ಕಳೇ. ಹಾಗಾದರೆ ನಾವು ಏನು ಹೇಳ್ಬೋದು ಅಂತ ಹೇಳಿದ್ರೆ, ನಿಮ್ನ ದರ್ಪಣದ ದರ್ಪಣ ಧ್ರುವದ ಕಡೆಗೆ ಪ್ರಧಾನ ಅಕ್ಷದಿಂದ ಓರೆಯಾಗಿ ಬಂದಿರುವಂತಹ ಪತನ ಹೊಂದಿರುವಂತಹ ಬೆಳಕಿನ ಕಿರಣ ಪ್ರತಿಫಲನದ ನಂತರ ಓರೆಯಾಗಿಯೇ ಅದು ಪ್ರತಿಫಲಿಸುತ್ತೆ ಅನ್ನುವಂಥ ಅಂಶವನ್ನು ನಾವು ಹೇಳ್ಬೋದು ನೋಡಿ ಮಕ್ಕಳೇ.
ಹಾಗೇನೆ ಇಲ್ಲಿ ಒಂದು ಪೀನ ದರ್ಪಣವನ್ನು ತೆಗೆದುಕೊಂಡಿದ್ದೇನೆ ನೋಡ್ರಿ. ಉಬ್ಬಾದ ಭಾಗ ಇದು ಪ್ರತಿಫಲಿಸುವ ಭಾಗ, ತಗ್ಗಾದ ಭಾಗ ಇದು ಮೆರಗುಗೊಂಡಿರುವಂಥ ಭಾಗ ಅಂತ ಪರಿ ಭಾವಿಸಿ ಮಕ್ಕಳೇ. ಇಲ್ಲೇನಾಗಿದೆ ನೋಡ್ರಿ, ಪ್ರಧಾನಾಕ್ಷಕ್ಕೆ ಓರೆಯಾಗಿ ದರ್ಪಣ ಧ್ರುವದಲ್ಲಿ ಬಿದ್ದಿರುವಂತಹ ಬೆಳಕಿನ ಕಿರಣ ಪ್ರತಿಫಲನದ ನಂತರ ಅದು ಓರೆಯಾಗಿನೇ, ಅಂದ್ರೆ ಪ್ರಧಾನಾಕ್ಷಕ್ಕೆ ಓರೆಯಾಗಿನೇ ಅದು ಏನಾಗತ್ತೆ ಹೇಳಿ ಮಕ್ಕಳೇ, ಹೊರಹೊಮ್ಮತ್ತೆ. ಇಲ್ಲೂ ಕೂಡ ಹಾಗೆ ಆಗತ್ತೆ. ಯಾಕೆ ಅಂತ ಹೇಳಿದ್ರೆ ನಾನು ಈಗಾಗಲೇ ಆ ಕಾರಣವನ್ನು ಹೇಳಿದ್ದೀನಿ. ಏನಾಗತ್ತೆ ಹೇಳ್ರಿ, ಈ ಪತನ ಬಿಂದುವಿನಲ್ಲಿ ನಾವು ಲಂಬವನ್ನು ಹೇಳಿದ್ರೆ ಆ ಲಂಬ ಎಲ್ಲಿ ಬರುತ್ತೆ ಹೇಳ್ರಿ ಮಕ್ಕಳೇ, ಪ್ರಧಾನ ಅಕ್ಷವೇ ಲಂಬ ಆಗಿ ಲಂಬ ಆಗತ್ತೆ. ಹಾಗಾಗಿ ಪೀನ ದರ್ಪಣದಲ್ಲೂ ಸಹ ಪ್ರಧಾನಾಕ್ಷಕ್ಕೆ ಓರೆಯಾಗಿ ಬಂದಿರುವಂತಹ ದರ್ಪಣ ಧ್ರುವದಲ್ಲಿ ಬೀಳುವಂತಹ ಬೆಳಕಿನ ಕಿರಣ ಪ್ರತಿಫಲನದ ನಂತರ ಅದು ಓರೆಯಾಗಿನೇ ಹೊರಹೊಮ್ಮತ್ತೆ ನೋಡಿ ಮಕ್ಕಳೇ. ಹಾಗಾದರೆ ನೋಡಿ, ನಾವು ಏನು ಹೇಳ್ಬೋದು, ಪೀನ ದರ್ಪಣದ ದರ್ಪಣ ಧ್ರುವದ ಕಡೆಗೆ ಪ್ರಧಾನ ಅಕ್ಷದಿಂದ ಓರೆಯಾಗಿ ಪತನ ಹೊಂದಿರತಕ್ಕಂತಹ ಬೆಳಕಿನ ಕಿರಣ ಪ್ರತಿಫಲನದ ನಂತರ ನೋಡಿ ಮಕ್ಕಳೇ ಅದು ಓರೆಯಾಗಿನೇ ಪ್ರತಿಫಲಿಸ್ತದೆ ಅಂಥೇಳಿ. ನೋಡಿ ಮಕ್ಕಳೇ, ಈ ಅಂಶಗಳನ್ನು, ಈ ನಿಯಮಗಳನ್ನು, ಈ ಏನು ಈ ಬೆಳಕಿನ ಕಿರಣಗಳು ಇಲ್ಲಿವರೆಗೆ ಯಾವ ರೀತಿಯಾಗಿ ಯಾವ ಸ್ಥಾನದಲ್ಲಿ ದರ್ಪಣದ ಯಾವ ಭಾಗದಲ್ಲಿ ಬಿದ್ದಾಗ ಅವು ಪ್ರತಿಫಲಿಸಿದ ನಂತರ ಯಾವ ಕಡೆಗೆ ಹೋಗ್ತವೆ ಅನ್ನುವಂಥ ಅಂಶವನ್ನು ನೀವು ತಿಳ್ಕೊಂಡಿರಲ್ಲ. ಇದನ್ನು ನಾವು ರೇಖಾಚಿತ್ರಗಳನ್ನು ಬಳಸ್ಕೊಂಡು ಪ್ರತಿಬಿಂಬಗಳ ಸ್ವಭಾವಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸ್ಪಷ್ಟವಾಗಿ ಈ ನಿಯಮಗಳನ್ನು, ಈ ಅಂಶಗಳನ್ನು ನಾವು ಅರ್ಥ ಮಾಡಿಕೊಂಡಿರಬೇಕು. ಈ ಅಂಶಗಳು ಅರ್ಥ ಆದರೆ ಮಾತ್ರ ನಾವು ಗೋಳೀಯ ದರ್ಪಣಗಳಲ್ಲಿ ಅಥವಾ ನಿಮ್ನ ಅಥವಾ ಪೀನ ದರ್ಪಣಗಳಲ್ಲಿ ನಾವು ಪ್ರತಿಬಿಂಬ ರೇಖಾಚಿತ್ರದ ಮೂಲಕ ಪ್ರತಿಬಿಂಬಗಳ ಸ್ವಭಾವವನ್ನು ಹೇಗೆ ರಚಿಸಬಹುದು, ಪ್ರತಿಬಿಂಬವನ್ನು ಹೇಗೆ ರಚನೆ ಮಾಡಬಹುದು ಅನ್ನುವಂಥ ಅಂಶವನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಮಕ್ಕಳೇ. ಹಾಗಾದರೆ ನೋಡಿ ಮಕ್ಕಳೇ, ಇಲ್ಲಿವರೆಗೆ ನೀವು ರೇಖಾಚಿತ್ರಗಳನ್ನು ಬಳಸ್ಕೊಂಡು ಗೋಳೀಯ ದರ್ಪಣಗಳಲ್ಲಿ ನಾವು ಹೇಗೆ ಪ್ರತಿಬಿಂಬಗಳ ಸ್ವಭಾವವನ್ನು ಅಥವಾ ಪ್ರತಿಬಿಂಬವನ್ನು ರಚನೆ ಮಾಡಬೇಕು, ಹಾಗೆ ಮಾಡಬೇಕಾದಲ್ಲಿ ನಾವು ಪಾಲಿಸಬೇಕಾಗಿರ್ತಕ್ಕಂಥ, ಅಂದರೆ ಕಿರಣಗಳು ಪಾಲಿಸಬೇಕಾಗಿರುವಂತಹ ನಿಯಮಗಳು ಹೇಗಿರ್ತವೆ ಅನ್ನುವಂಥ ಅಂಶವನ್ನು ಇಲ್ಲಿವರೆಗೆ ನಾವು ಚರ್ಚೆಯನ್ನು ಮಾಡಿದ್ದೇವೆ ಮಕ್ಕಳೇ. ಮುಂದಿನ ಭಾಗದೊಳಗೆ ನಿಮ್ಮನ ದರ್ಪಣದಲ್ಲಿ ಪ್ರತಿಬಿಂಬದ ರಚನೆಯನ್ನು ಹೇಗೆ ಮಾಡಬಹುದು ಅಂತ ಹೇಳಿ, ನಿಮ್ಮ ದರ್ಪಣದಲ್ಲಿ ಉಂಟಾಗುವಂತಹ ಪ್ರತಿಬಿಂಬಗಳ ರಚನೆಯನ್ನು ರೇಖಾಚಿತ್ರವನ್ನು ಬಳಸ್ಕೊಂಡು ನಾವು ಹೇಗೆ ಮಾಡಬಹುದು ಅನ್ನುವಂಥದ್ದನ್ನು ಮುಂದಿನ ಭಾಗದೊಳಗೆ ನಾವು ತಿಳ್ಕೊಳ್ಳೋಣ ಮಕ್ಕಳೇ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು ಮಕ್ಕಳೇ.